ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆಗಳಲ್ಲಿ ಭಾರತೀಯ ಸೇನೆಯ ಕಾರ್ಯಾಚರಣೆಯ ಸನ್ನದ್ಧತೆಯನ್ನು ಬಲಪಡಿಸುವ ಮಹತ್ವದ ಕ್ರಮದಲ್ಲಿ ರಕ್ಷಣಾ ಸಚಿವಾಲಯವು ತುರ್ತು ಖರೀದಿ ಕಾರ್ಯವಿಧಾನದ ಅಡಿಯಲ್ಲಿ ಹದಿಮೂರು ಒಪ್ಪಂದಗಳನ್ನು ಅಂಗೀಕರಿಸಿದೆ. ಒಂದು ಸಾವಿರದ ಒಂಬೈನೂರ ಎಂಬತ್ತೊಂದು ಕೋಟಿ ರೂಪಾಯಿಗಳ ಈ ಒಪ್ಪಂದಗಳನ್ನು ಭಾರತೀಯ ಸೇನೆಗೆ ಒಟ್ಟಾರೆಯಾಗಿ ಎರಡು ಸಾವಿರ ಕೋಟಿ ರೂಪಾಯಿಗಳ ಮಂಜೂರಾತಿ ವೆಚ್ಚದಲ್ಲಿ ಅಂತಿಮಗೊಳಿಸಲಾಗಿದೆ. ಖರೀದಿಸಲಾಗುತ್ತಿರುವ ಉಪಕರಣಗಳಲ್ಲಿ ಸಂಯೋಜಿತ ಡ್ರೋನ್ ಪತ್ತೆ ವ್ಯವಸ್ಥೆಗಳು, ಕಡಿಮೆ ಮಟ್ಟದ ಹಗುರವಾದ ರಾಡರ್ಗಳು, ವಾಯು ರಕ್ಷಣಾ ವ್ಯವಸ್ಥೆಗಳ ಲಾಂಚರ್ಗಳು ಮತ್ತು ಕ್ಷಿಪಣಿಗಳು, ಬುಲೆಟ್ ಪ್ರೂಫ್ ಜಾಕೆಟ್ಗಳು ಮತ್ತು ರೈಫಲ್ಗಳಿಗಾಗಿ ನೈಟ್ ಸೈಟ್ಗಳು ಸೇರಿವೆ. ಭಯೋತ್ಪಾದನಾ ನಿಗ್ರಹ ಪರಿಸರದಲ್ಲಿ ನಿಯೋಜಿಸಲಾದ ಸೈನಿಕರಿಗೆ ಪರಿಸ್ಥಿತಿಯ ಅರಿವು, ಮಾರಕತೆ, ಚಲನಶೀಲತೆ ಮತ್ತು ರಕ್ಷಣೆಯನ್ನು ಹೆಚ್ಚಿಸುವ ಗುರಿಯನ್ನು ಈ ಖರೀದಿ ಹೊಂದಿದೆ ಎಂದು ಸಚಿವಾಲಯ ಹೇಳಿದೆ. ವಿವಿಧ ರೀತಿಯ ಭದ್ರತಾ ಸವಾಲುಗಳನ್ನು ಎದುರಿಸಲು ಭಾರತೀಯ ಸೇನೆಯನ್ನು ಆಧುನಿಕ, ಮಿಷನ್ ನಿರ್ಣಾಯಕ ಮತ್ತು ಸಂಪೂರ್ಣವಾಗಿ ಸ್ಥಳೀಯ ವ್ಯವಸ್ಥೆಗಳೊಂದಿಗೆ ಸಜ್ಜುಗೊಳಿಸುವ ಸಚಿವಾಲಯದ ಬದ್ಧತೆಯನ್ನು ಈ ಖರೀದಿಗಳು ಪ್ರತಿಬಿಂಬಿಸುತ್ತವೆ ಎಂದು ಹೇಳಿದೆ.